ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ತಿರುಪತಿ ತಿರುಮಲ ಪಾದಯಾತ್ರೆ ಸಮಿತಿ ವತಿಯಿಂದ ಕೆಂಪೇಗೌಡರವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮಾಗಡಿ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 40 ಜನ ಪಾದಯಾತ್ರಿಗಳು ಬೆಂಗಳೂರಿನಿಂದ ಮಾಗಡಿ ರಂಗನಾಥ ಸ್ವಾಮಿಯ ದರ್ಶನಕ್ಕೆ ಪಾದಯಾತ್ರೆಯಲ್ಲಿ ಬಂದು ರಂಗನ ದರ್ಶನ ಪಡೆದರು.
ಶ್ರೀ ವೆಂಕಟೇಶ ಸಪ್ತಾದ್ರಿವಾಸ ಕೊಡಾದ್ರಿವಾಸ
ಕೆಂಪೇಗೌಡ ನಮಸ್ತೆ.
ನಮಸ್ತೆ ಸರ್.
ತಾವು ಬೆಂಗಳೂರಿಂದ ಮಾಗಡಿ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಾ, ಅದರ ಬಗ್ಗೆ ತಮ್ಮ ಅನಿಸಿಕೆ ಹೇಳಿ ಸರ್.
ಹೌದು ಸರ್, ನಾವು ತಿರುಪತಿ ತಿರುಮಲ ಪಾದಯಾತ್ರೆ ರಂಗನಾಥ ಸ್ವಾಮಿ ಕ್ಷೇತ್ರ ಮಾಗಡಿ ಈ ಒಂದು ಪಾದಯಾತ್ರೆ ಸಮಿತಿಯ ವತಿಯಿಂದ ನಾವು ತಿರುಪತಿ ತಿರುಮಲ ಪಾದಯಾತ್ರೆಗೆ ಪ್ರತಿ ವರ್ಷವೂ ಕೂಡ ನಾವು ಮಾಗಡಿಯಿಂದ ನಮ್ಮ ತಿರುಪತಿ ತಿರುಮಲಗೆ ಪಾದಯಾತ್ರೆಯನ್ನು ಹೋಗ್ತೀವಿ. ಅದರ ಅಂಗವಾಗಿ ಇಲ್ಲಿ ನಾವು ಹೋಗ್ತಾ ಇರೋ ಎಲ್ಲ ಯಾತ್ರಿಗಳನ್ನು ಕೂಡ ಆ ತಿರುಪತಿ ತಿರುಮಲ ಪಾದಯಾತ್ರೆನೇ ನಾವು ಮಾಡ್ತಾ ಇರೋದು. ಅಲ್ಲಿ ಬಂದಾಗ ನಾವು ನಮ್ಮ ಮಾಗಡಿ ಕ್ಷೇತ್ರದಲ್ಲಿದ್ದಾಗ ನಮ್ಮ ಇಲ್ಲಿ ಬೆಂಗಳೂರಿನಲ್ಲಿ ಏನಿದ್ದಾರೆ ಪಾದಯಾತ್ರಿಗಳು ಅವರೆಲ್ಲರೂ ನಾವು ಅಲ್ಲಿ ತಿರುಪತಿನಲ್ಲಿ ಇರತಕ್ಕಂಥ ವೆಂಕಟೇಶ್ವರ ಸ್ವಾಮಿನ ನಾವು ದರ್ಶನ ಮಾಡಿದ್ದೀವಿ. ನಮ್ಮ ಕ್ಷೇತ್ರಪಾಲ ಮಾಗಡಿ ರಂಗನಾಥ ಸ್ವಾಮಿ ಯಾಕೆ ನಾವು ಪಾದಯಾತ್ರೆ ಮಾಡಿ ದರ್ಶನ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಬಂದಾಗ ನಾವು ಕಳೆದ ವರ್ಷದಿಂದ ಈ ವರ್ಷವೂ ಕೂಡ ನಾವು ಮಾಗಡಿ ರಂಗನಾಥ ಸ್ವಾಮಿ ಕ್ಷೇತ್ರಕ್ಕೆ ಪಾದಯಾತ್ರೆಯನ್ನು ಬರ್ತಾಯಿದ್ದೀವಿ.
ಸುಮಾರು ಎಷ್ಟು ಜನ ಬರ್ತೀರಾ?
ಸುಮಾರು ನಾವು ಬರ್ತಾ ಇರೋದು ಒಂದು 40 ಜನ ಬರ್ತಾಯಿದ್ದೀವಿ.
ಅಲ್ಲಿ ಎಷ್ಟು ಗಂಟೆಗೆ ಬಿಡ್ತೀರಾ ಬೆಂಗಳೂರನ್ನ?
ನಾವು ಇಲ್ಲಿ ಎಲ್ಲರೂ ಅವ್ರವ್ರ ಮನೆಯಿಂದನೇ ಬರ್ತಾರೆ. ಈಗ ನಾವು ಉದಾಹರಣೆಗೆ ಕಾಮಾಕ್ಷಿ ಪಾಳ್ಯ ಬೆಳಗಿನ ಜಾವ 3 ಗಂಟೆಗೆ ಬಿಟ್ಟಿದ್ದೀವಿ. ಅವ್ರು ಹಂಗೆ ಆಂದಿವೆ ಬಂದಾಗ ಇಲ್ಲಿ ಸುಂಕದಕಟ್ಟೆನಲ್ಲಿ, ಕಾಮಾಕ್ಷಿ ಪಾಳ್ಯದಲ್ಲಿ, ಗೊಲ್ರಟ್ಟಿನಲ್ಲಿ ಹೇಗೆ ಹೇಗಿದ್ದಾರೋ ಹಾಗೆ ಎಲ್ಲ ಅವರು ಒಂದು ಇದಕ್ಕೆ ಮೇನ್ ರೋಡ್ಗೆ ಜಾಯಿನ್ ಆಗಿ ಅಲ್ಲಿ 3 ಗಂಟೆಗೆ ಬಂದು 6, 6:30ಗೆ ನಾವು ತಾವರೆಕೆರೆ ಬರ್ತೀವಿ. ತಾವರೆಕೆರೆ ಬಂದಾಗ ಅಲ್ಲಿ ಉಪಹಾರದ ವ್ಯವಸ್ಥೆಯೇ ಇರುತ್ತೆ. ಅಲ್ಲಿ ಉಪಹಾರ ಮಾಡಿಕೊಂಡು ತದನಂತರ ಅಲ್ಲಿ ನಾವು ಬಿಟ್ಟು ಇಲ್ಲಿ ನಾವು ತಗುಚ್ಕುಪ್ಪೆ ಹತ್ರ ಇರೋ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇತ್ತು. ಅಲ್ಲಿ ಊಟ ಮಾಡಿಕೊಂಡು ಈಗ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ದೇವಾಲಯದ ಹತ್ರ ಬಂದಿದ್ದೀವಿ.
ನಿರೋಷ್ ಅವರೇ ನಮಸ್ತೆ.
ನಮಸ್ತೆ.
ಇವತ್ತು ತಿರುಪತಿ ತಿರುಮಲ ಪಾದಯಾತ್ರೆಗಳಿಂದ ಬೆಂಗಳೂರಿಂದ ಮಾಗಡಿ ರಂಗನಾಥ ಸ್ವಾಮಿ ಕ್ಷೇತ್ರಕ್ಕೆ ಪಾದಯಾತ್ರೆಯನ್ನು ಮಾಡ್ಕೊಂಬಂದಿದ್ರ.
ಹ್ಞೂ ಹ್ಞೂ
ಈ ಅಲ್ಲಿಂದ ಬಂದಂಥ ಪಾದಯಾತ್ರೆಯಲ್ಲಿ ನಿಮ್ಗೇನೆಲ್ಲ ಅನುಭವ ಆಯಿತು?
ಹ್ಞೂ ನಾವು ತಿರುಪತಿ ಪಾದಯಾತ್ರೆ ಮಾಡ್ತಾ ಇದ್ದೋ 3 ವರ್ಷದಿಂದ. ಈಗ ಮಾಗಡಿ ರಂಗನಾಥ ಸ್ವಾಮಿ ನಾವು ಹುಟ್ಟು ಬೆಳೆದು ಊರಲ್ವಾ ಅಂದ್ಬಿಟ್ಟು ಮಾಗಡಿ ರಂಗನಾಥ ಸ್ವಾಮಿ ಪಾದಯಾತ್ರೆ ಮಾಡಬೇಕು ಅಂತ ಬಂದಿದ್ದೀವಿ. ನಮಗೆ ನಾವು ರಂಗನಾಥ ಸ್ವಾಮಿಗೆ ಪಾದಯಾತ್ರೆ ಬರ್ತಾ ಇದ್ದಾಗಿಂದ ನಮ್ಗೆ ಒಂದಲ್ಲ ಒಂದು ಒಳ್ಳೇದಾಯ್ತೈತೆ. ಅದಕ್ಕೋಸ್ಕರ ನಾವು 3 ವರ್ಷ ಮಾಗಡಿ ಪಾದಯಾತ್ರೆ ಮಾಡೋಣ ಅಂತ ನಾವು ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವರೆಲ್ಲ ಬರ್ತಾ ಇದ್ದೀವಿ.
ಊಟ ತಿಂಡಿ ವ್ಯವಸ್ಥೆಗಳೆಲ್ಲ ಹೇಗಿತ್ತು ನಿಮ್ಮ ಪಾದಯಾತ್ರೆಯಲ್ಲಿ?
ಊಟ ತಿಂಡಿ ಎಲ್ಲ ಚೆನ್ನಾಗೈತೆ ವ್ಯವಸ್ಥೆ ಎಲ್ಲ, ನಾಷ್ಟದ ವ್ಯವಸ್ಥೆನೂ ಚೆನ್ನಾಗೈತೆ, ಊಟದ ವ್ಯವಸ್ಥೆನೂ ಚೆನ್ನಾಗೈತೆ. ಎಲ್ಲ ಕೆಂಪೇಗೌಡರು ಚೆನ್ನಾಗಿ ಮಾಡ್ಸವ್ರೆ ವ್ಯವಸ್ಥೆನ.
ಅನ್ನಪೂರ್ಣ ಅವರ ನಮಸ್ತೆ.
ನಮಸ್ತೆ ಸರ್.
ನೀವು ಕೂಡ ಈ ತಿರುಪತಿ ತಿರುಮಲ ಪಾದಯಾತ್ರೆಯಲ್ಲಿ ಬೆಂಗಳೂರಿಂದ ಮಾಗಡಿ ರಂಗನಾಥ ದರ್ಶನಕ್ಕೋಸ್ಕರ ಬಂದಿದ್ದೀರಾ, ತಮ್ಮ ಅನುಭವ ಹೇಳಿ.
ಹೌದು, ನಾವು 3 ವರ್ಷ ತಿರುಪತಿ ತಿರುಮಲಾಗ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ನಮಗೆ ಏನೇನು ಅನಿಸಿಕೆ, ನಾವೇನು ಅಂದ್ಕೊಂಡಿದ್ವೋ ಅದೆಲ್ಲನೂ ವೆಂಕಟರಮಣ ಸ್ವಾಮಿ ಪೂರೈಸಿದ್ದಾನೆ. ಅದೇ ರೀತಿ ನಾವು ಎಲ್ಲ ಸುಮ್ಮನೆ ಕೂತಿದ್ದಾಗ ಹಿಂಗೆ ಮಾತಾಡ್ಕೊಂಡ್ವಿ, ನಾವ್ಯಾಕೆ ಒಂದಿನ ಮಾಗಡಿ ಪಾದಯಾತ್ರೆಗೆ ಹೋಗ್ಬಾರ್ದು, ಅಲ್ಲೂ ನಮ್ಗೊಂದು ಒಳ್ಳೇದಾಗ್ಬೋದಲ್ವಾ ಅನ್ನೋದೊಂದು ಅನಿಸಿಕೆಯಿಂದ ಎಲ್ಲರೂ ಮಾತಾಡ್ಕೊಂಡು ನಾವೇ ನಮ್ಮ ಕುಟುಂಬಸ್ಥರೆಲ್ಲ ಮಾತಾಡಿಕೊಂಡು ನಾವು ಬರಬೇಕು ಅಂತ ಇದು 2ನೇ ವರ್ಷದ ಪಾದಯಾತ್ರೆ ಬಂದಿದ್ದೀವಿ. ಆದರೆ ನಮಗೆ ನಾವು ಏನು ಅಂದ್ಕೊಂಡಿದ್ದೀವೋ ಆ ದೇವ್ರು ನಮ್ಮನ್ನೆಲ್ಲ ಒದಗಿಸ್ಕೊಡ್ತಾ ಇದ್ದಾನೆ. ಮತ್ತು ಎಲ್ಲ ನಮ್ಮನ್ನ ನೋಡಿಕೊಂಡು ಎಲ್ಲ ನಮ್ಮ ಸ್ನೇಹಿತರು, ಅಕ್ಕಪಕ್ಕದವರು ಎಲ್ಲರೂ ಬರಬೇಕು ಅಂತ ಈ ಸತಿ ಲಾಸ್ಟ್ ಟೈಮ್ಗಿಂತ ಈ ಸತಿ ತುಂಬ ಜನ ಆಗಿದ್ದಾರೆ. ನಮಗೆಲ್ಲ ಖುಷಿ ಆಗ್ತಾ ಇದೆ. ಆಮೇಲೆ ವಯಸ್ಸಾದವರು, ಈಗ ಕೈಲಾಗದೆ ಇರೋರು, ಹೊಸಬ್ರು ಎಲ್ಲ ಬರ್ತಾ ಇರೋದ್ರಿಂದ ಅವ್ರ ಕೈಲಿ ನಡಿಯೋಕ್ಕಾಗ್ತಾ ಇಲ್ಲ. ಹಂಗಾಗಿ ನಾವು ಅವ್ರ ಜೊತೆ ಇದ್ದು ಅವ್ರನ್ನೆಲ್ಲ ನೋಡಿಕೊಂಡು ಅವ್ರನ್ನೆಲ್ಲ ಕರ್ಕೊಂಡು ನಾವು ಕರ್ಕೊಂಬರ್ತಾ ಇದ್ದೀವಿ.
ಈ ಮಾಗಡಿ ರಂಗನಾಥ ಸ್ವಾಮಿ ಅಲ್ದರ ಬೇರೆ ಕಡೆಗೆ ಪಾದಯಾತ್ರೆ ಮಾಡುವಂಥ ಉತ್ಸಾಹ ಇದೆಯಾ?
ನಮಗೆ ಮಂತ್ರಾಲಯ ಹೋಗ್ಬೇಕು ಅಂತ ತುಂಬ ಆಸೆ ಇದೆ. ಅಲ್ಲಿಗೆ ಒಂದ್ಸತಿ ಹೋಗ್ಬೇಕು ಅಂತ ಎಲ್ಲರೂ ಅಂದ್ಕೊಂಡಿದ್ದೀವಿ. ತಿರುಪತಿಗೆ ಮಾತ್ರ ಹೋಗ್ತಾನೆ ಇದ್ದೀವಿ. ನೆಕ್ಸ್ಟ್ ಇನ್ನು ಮುಂದೆ ನವೆಂಬರಲ್ಲೂ ಮತ್ತೆ ಡಿಸೈಡ್ ಮಾಡಿದ್ದಾರೆ ಎಲ್ಲರೂ ಹೋಗ್ಬೇಕು ಅಂತ, ಎಲ್ಲರೂ ಹೋಗ್ತಾ ಇದ್ದೀವಿ.
ಗೋವಿಂದ ಗೋವಿಂದ ರಾಮ ರಾಮ ಸೀತಾರಾಮ ಶ್ರೀನಿವಾಸ ಶ್ರೀ ವೆಂಕಟೇಶ ಏಕಾದ್ರಿವಾಸ ಸಪ್ತಾದ್ರಿವಾಸ ಕೊಡಾದ್ರಿವಾಸ ಅಂಜನಾದ್ರೀಶ ಕೋಟಿ ಗೋವಿಂದ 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 ರಾಮ ರಾಮ ಸೀತಾರಾಮ ಶ್ರೀನಿವಾಸ ಶ್ರೀ ವೆಂಕಟೇಶ ವೇದಾದ್ರಿವಾಸ ಸಪ್ತಾದ್ರಿವಾಸ ಕೊಡಾದ್ರಿವಾಸ ಗೋವಿಂದ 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 ರಾಮ ರಾಮ ಸೀತಾರಾಮ ಶ್ರೀನಿವಾಸ ಶ್ರೀ ವೆಂಕಟೇಶ ವೇದಾದ್ರಿವಾಸ ಸಪ್ತಾದ್ರಿವಾಸ ಕೊಡಾದ್ರಿವಾಸ ಗೋವಿಂದ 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 ರಾಮ ರಾಮ ಸೀತಾರಾಮ ಶ್ರೀನಿವಾಸ ಶ್ರೀ ವೆಂಕಟೇಶ ವೇದಾದ್ರಿವಾಸ ಸಪ್ತಾದ್ರಿವಾಸ ಕೊಡಾದ್ರಿವಾಸ ಗೋವಿಂದ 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 ರಾಮ ರಾಮ ಸೀತಾರಾಮ ಶ್ರೀನಿವಾಸ ಶ್ರೀ ವೆಂಕಟೇಶ ವೇದಾದ್ರಿವಾಸ ಸಪ್ತಾದ್ರಿವಾಸ ಕೊಡಾದ್ರಿವಾಸ ಗೋವಿಂದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.